Hi all, welcome back to Ramya Kumar creation. ತುಂಬ ದಿನ ಆಯಿತು Vlog ಹಾಕಿ ಶೇರ್ ಮಾಡಿ, ಏಕೆಂದರೆ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಸೊ ಏನೋ ಬೇರೆ ಕೆಲಸದ ಒತ್ತಡದಲ್ಲಿದ್ವಿ, ಹಂಗಾಗಿ ವ್ಲಾಗ್ಸ್ನ ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ, ವಿಡಿಯೋ ಹಾಕ್ತಾಯಿದ್ದೀನಿ. ಈಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಸೊ ಮಾವಿನ ಹಣ್ಣು ತಿನ್ನೋಕ್ಕೆ ಖುಷಿ ಆಗ್ತೈತೆ. ಸೀಸನಲ್ಲಿ ಯಾವ ಹಣ್ಣು ಇರುತ್ತೋ ಆ ಹಣ್ಣು ತಿಂದ್ಬಿಟ್ರೆ ತುಂಬ ಹೆಲ್ದಿ, ಮತ್ತು ಮತ್ತೆ ತಿಂತೀನಿ ಅಂದರೆ ಅವೆಲ್ಲ ಮತ್ತೆ ಸಿಗಲ್ಲ. ಅಷ್ಟು ಟೇಸ್ಟ್ ಇರೋ ಹಣ್ಣುಗಳು ಸಿಗೋದೇ ಕಷ್ಟ. ಹೇಳಬೇಕು ಅಂದರೆ ಈ ಸರಿ ರಜಕ್ಕೆ ಹೋದಾಗ ನಾನು ತುಂಬಾ ಮಾವಿನ ಹಣ್ಣು ತಿಂದೆ, ಅದಂತೂ ತುಂಬ ಖುಷಿಯಾಗುತ್ತೆ. ವರ್ಷ ವರ್ಷ ಅಷ್ಟು ತಿನ್ನಲಿಕ್ಕೆ ಆಗ್ತಾನೆ ಇರಲಿಲ್ಲ, ಒಂದೊಂದು ಸರಿ ಸಿಗೋದು, ಒಂದೊಂದು ಸರಿ ಸಿಗ್ತಾ ಇರಲಿಲ್ಲ, ಈ ಥರ ಆಗೋದು. ಈ ಸರಿ ಚೆನ್ನಾಗಿ ತಿಂದ್ವಿ ಮಾವಿನ ಹಣ್ಣು. ಇನ್ನು ಲೇಪನ್ನ ಸ್ಕೂಲಿಂದ ಕರ್ಕೊಂಬಂದು ನಾನು ಟ್ಯೂಷನ್ಗೆ ಸೇರಿಸಿದ್ದೀವಿ ಲೇಪನ್ನ. ಮನೆಯಲ್ಲಿ ಸ್ವಲ್ಪ ಓದ್ತಾ ಹೊಡೆಯೋದು ಜಾಸ್ತಿ, ಹೋಮ್ವರ್ಕ್ ನೀಟಾಗಿ ಮಾಡ್ತಿರಲಿಲ್ಲ, ಅರ್ಧ ಬರ್ಧ ಮಾಡೋನು, ತಿರ್ಗಿ ಮತ್ತೆ ಬೆಳಗ್ಗೆ ಕೂತ್ಕೊಂಡು ಬರೀತೀನಿ ಅಂತ ಕೂತ್ಕೊಳ್ಳೋಣ, ಮತ್ತೆ ಸ್ಕೂಲಿಗೆ ಟೈಮ್ ಆಗಿಬಿಡೋದು. ಹಾಗಾಗಿ ಟ್ಯೂಷನ್ಗೆ ಹಾಕಿದ್ರೆ ಸರಿ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ಟ್ಯೂಷನಿಗೆ ಕರ್ಕೊಂಬಂದಿದ್ದೀನಿ. ಇವನು UKGನಲ್ಲಿದ್ದಾಗ ಒಂದು ಸರಿ ಇದೇ ಟ್ಯೂಷನ್ಗೆ ಸೇರಿಸಿದ್ವಿ. ಏನೊಂದು 4 ದಿನವೂ ಬರಲಿಲ್ಲ, ಅದು ತುಂಬಾ ಹೊತ್ಬಿಟ್ಟ, ನಾನು ಹೋಗಲ್ಲ ನಾನು ಹೋಗಲ್ಲ, ಎಲ್ಲ ಹೊಸ ಮುಖಗಳಲ್ವ, ಅವನಿಗೆ ಒಂಥರ ಬೇಜಾರಾಗ್ಬಿಡ್ತು, ಹೋಗಲ್ಲ ಹೋಗಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ಬಿಟ್ಟ. ಅಮೌಂಟು ಫೀಸ್ ಕಟ್ಟಿಸ್ಕೊಂಡಿದ್ರು, ಅಯ್ಯೋ ಇನ್ನೇನು ಬಿಡು ಅವರು ಕೊಡಲ್ಲ ಅನಿಸುತ್ತೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ವಿ. ಪಾಪ ಅವರು ನಮ್ಮ ನಂಬರ್ನ ಹುಡ್ಕಾಡಿದ್ದಾರೆ, ಅವ್ರಿಗೆ ಅಮೌಂಟ್ ವಾಪಸ್ ಹಾಕೋಣ, ಪಾಪ ಅವ್ನು ಬರಲೇ ಇಲ್ವಲ್ಲ ಲೇಪನ್ ಅಂತ. ತಿರ್ಗಿ ಆಮೇಲೆ ನಾನೇ UKGಗೆ ಅವನು ಏನು ಅಡ್ಮಿಷನ್ ಆದಮೇಲೆ ಅದು ಅವ್ರ ಹತ್ರನೇ ಟ್ಯೂಷನಿಗೆ ಸೇರಿಸೋಣ, ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡು ಅವ್ರ ಹತ್ರ ಸೇರಿಸಿದ್ವಿ. ಆವಾಗ ಅವರು ಮುಖ ನೋಡಿ ಹಂಗಂತಾಯಿದ್ರು, ಅಯ್ಯೋ ನಿಮ್ಮದು ಫೀಸ್ ನನ್ನ ಹತ್ರನೇ ಸೇರ್ಕೊಂತು, ವಾಪಸ್ ಕೊಡೋಣ ಅಂದ್ಕೊಂಡೆ, ನಿಮ್ಮ ನಂಬರ್ ನಾನು ಏನಂತ ಸೇವ್ ಮಾಡ್ಕೊಂಡಿದ್ದೆ ಅಂತ ಗೊತ್ತೇ ಆಗಿರಲಿಲ್ಲ, ಟ್ಯೂಷನ್ ಅಂತ ಹಾಕೊಂಬಿಟ್ಟಿದ್ದೆ, ಎಲ್ಲರೂ ಹೆಸ್ರುಗಳು ಹಂಗೆ ಇತ್ತು, ಹಂಗಾಗಿ ಗೊತ್ತಾಗಲಿಲ್ಲ. ಈ ಸರಿ ಟ್ಯೂಷನ್ ಅಮೌಂಟ್ ಏನು ಕಟ್ಟಬೇಡಿ, ಅದನ್ನೇ ಅಂದರೆ ಅದೇ ಅಮೌಂಟೇ ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದರು. ಇನ್ನು ಇಲ್ಲಿ ಟ್ಯೂಷನ್ ಬಿಟ್ಬಿಟ್ಟು ಆಚೆ ಬಂದೆ. ಇಲ್ಲೊಬ್ಬರು ಇವರು ಟೀಚರ್ ಅಂತ, ಇವರು ಕೂಡ ಮಾತಾಡಿಸ್ತಾಯಿದ್ರು, ಯಾವ ಊರು ಏನು ಎತ್ತ ಅಂತ. ನೋಡಿ ಅವರು ಮನೆ ಪಕ್ಕ ಈ ಥರ ಹಿತ್ಲು ಮಾಡ್ಕೊಂಡಿದ್ದಾರೆ, ಗಿಡಗಳೆಲ್ಲ ಹಾಕೊಳ್ಳೋಕ್ಕೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಅದು ನೋಡ್ತಿದ್ದಂಗೆ ತುಂಬ ಖುಷಿಯಾಗೋಯ್ತು. ಬೆಣ್ಣೆಹಣ್ಣು ಮರನೂ ಇತ್ತು, ಅದು ಸ್ವಲ್ಪ ಹಣ್ಣು, ಅದು ಹಣ್ಣಾಗಿ ಕೆಳಗಡೆ ಏನೋ ಬಿದ್ದಿತ್ತು, ಅವ್ರು ಅದನ್ನು ಎತ್ಕೊಂಡ್ರು. ಅದು ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ನ್ಯಾಚುರಲ್ಲಾಗಿ ಬೆಳೆದಿರೋದಲ್ವಾ ಅಂತ ಅಂದ್ಬಿಟ್ಟು. ಕೋಳಿನೆಲ್ಲ ಇಡೋಕ್ಕೆಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಇನ್ನು ಸಂಜೆ ನನ್ನ ಫ್ರೆಂಡ್ ಮನೆ ಹತ್ರ ಬಂದೆ. ಅವ್ರ ಮನೆ ಹತ್ರ ಇದು ಸುಂಡೆಕಾಯಿ ಗಿಡ ಇತ್ತು. ಇದು ಗೊತ್ತಿರುತ್ತೆ ಎಷ್ಟೊಂದು ಜನಕ್ಕೆ. ಇದರಲ್ಲಿ ಸಾಂಬಾರು ಮಾಡ್ತಾರೆ, ಜಜ್ಜಿಬಿಟ್ಟು ಅದ್ರದ್ದು ಒಳಗಡೆ ಇರೋ ಬೀಜ ಎಲ್ಲ ತೆಗೆದು ಆ ಸಿಪ್ಪೆ ಹಾಕಿ ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರಿಗೆ. ನಾವು ಚಿಕ್ಕವರಲ್ಲಿ ಇದ್ದಾಗೆಲ್ಲ ತಿಂತಾಯಿದ್ವಿ. ಇದು ಎಲ್ಲ ಕಡೆಯೂ ಬಿಡುತ್ತೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಇನ್ನು ಸಂಜೆ ಲಕ್ಷ್ಮೀ ಮುಖವಾಡ ನೋಡೋಣ ಅಂತ ಹೇಳ್ಬಿಟ್ಟು, ನಂದು ಕಾಲುಂಗುರ ಸ್ವಲ್ಪ ಯಾಕೋ ಲೂಸ್ ಆಗಿತ್ತು, ಅದು ಬಿದ್ದೋಗೋ ಥರ ಆಗಿತ್ತು, ಅದಕ್ಕೆ ಸ್ವಲ್ಪ ಟೈಟ್ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಹಾಗೆ ಇನ್ನು ಲಕ್ಷ್ಮೀ ಮುಖವಾಡ ನೋಡೋಣ, ತಗೊಳ್ಳೋಣ ಈ ಸರಿ ಹಬ್ಬಕ್ಕೆ ಅಂತ ನೋಡಿದ್ವಿ. ಸರಿ ನೋಡೋಣ ನೆಕ್ಸ್ಟು, ಅಂದರೆ ಹಬ್ಬ ಇನ್ನೂ ದೂರ ಇದೆಯಲ್ವ, ಸೊ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಗೆ ಯಾವ ಥರ ಬೇಕೋ ಮಾಡಾಕಿದ್ರಾಗುತ್ತೆ ಅಂತ. ಇದು ಮಾರನೇ ದಿನ ಇವರು ನಮ್ಗೆ ಗೊತ್ತಿರೋ ಹುಡುಗಿರೇ ಮೇಕಪ್ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಹಂಗಾಗಿ ಅವ್ರನ್ನೂ ಕೂಡ ಕರೆಸ್ದೆ. ಹೆಂಗೂ ಭಾನುವಾರ ರಜಾ ಇದೆ, ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಕರೆಸಿದ್ವಿ. ಇನ್ನು ಅವ್ರಿಗೂ ಕೂಡ ಮೇಕಪ್ ಎಲ್ಲ ಮುಗಿಸಿ ಫೋಟೋಶೂಟ್ ಮಾಡಿಸೋಣ ಅಂದ್ಬಿಟ್ಟು ಇಲ್ಲೇ ಫೋಟೋಗ್ರಾಫರ್ಗೆ ಹೇಳಿದ್ವಿ. ಅವರು ಬಂದು ನೋಡಿಕೊಂಡು ಮತ್ತೆ ಏನೋ ಬೇರೆ ಶೂಟ್ ಇದೆ ಅಂತ ಹೋಗ್ಬಿಟ್ಟು ಆಮೇಲೆ ಮತ್ತೆ ಬಂದರು. ನನ್ನ ಮನೆ ಹತ್ರನೇ ಏನು ಫೋಟೋಸ್ ಎಲ್ಲ ತಕ್ಕೊಂಡೆ, ಮತ್ತು ರೀಲ್ಸ್ ಎಲ್ಲ ಮಾಡ್ಕೊಬೇಕಿತ್ತು, ಅದು ಸ್ಟಾರ್ಟಿಂಗೆಲ್ಲ ಮಾಡಿಕೊಂಡೆ. ಅದನ್ನು ಲಾಸ್ಟಲ್ಲಿ ಆ ವಿಡಿಯೋನ ಹಾಕಿದ್ದೀನಿ. ನಮ್ಮ ಮನೆ ಬಾಗಿಲಲ್ಲೇ ಅದು ಫೋಟೋ ಮತ್ತು ವಿಡಿಯೋ ತಕ್ಕೊಂಡೆ. ಇವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಹುಡುಗರು ಬಂದರು. ಇಲ್ಲೇ ನಮ್ಮ ಮನೆ ಪಕ್ಕ ಕನಕ ಪಬ್ಲಿಕ್ ಸ್ಕೂಲ್ ಇದೆ, ಅಲ್ಲಿ ಏನು ಪಾರ್ಕ್ ಥರ ಎಲ್ಲ ಇತ್ತು. ಹಂಗಾಗಿ ಲಾನೆಲ್ಲ ಇದೆಯಲ್ಲ ಅಂತ ಹೇಳ್ಬಿಟ್ಟು ಫೋಟೋಶೂಟ್ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸ್ತಾಯಿದ್ವಿ. ಇವರಿಬ್ಬರು ಬಂದು ಅಕ್ಕ ತಂಗಿ ಇಬ್ಬರು. ಸೊ ಇವರು ಅವತ್ತಿಂದ ಫೋಟೋಶೂಟ್ ಮಾಡಿಸ್ಬೇಕು, ಮೇಕಪ್ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು, ನಿಮ್ಮ ಹತ್ರ ಮೇಕಪ್ ಮಾಡಿಸ್ಕೊಬೇಕು ಅಂತ. ಸೊ ಹಂಗಾಗಿ ನಾನು ಟೈಮ್ ಕೊಡೋಕ್ಕೆ ಟೈಮ್ ಇರಲಿಲ್ಲ ಅವ್ರಿಗೆ. ಹೇಳ್ತೀನಿ ಫ್ರೀ ಆದಾಗ ಅಂತ ಹೇಳ್ಬಿಟ್ಟು ಆಮೇಲೆ ಇವತ್ತು ಫ್ರೀ ಇದ್ದೆ, ಮತ್ತು ಆಷಾಢ ಮಾಸ ಬೇರೆ ಅಲ್ವಾ, ಹಂಗಾಗಿ ಆರ್ಡರ್ಸ್ ಎಲ್ಲ ಏನಷ್ಟಿರಲ್ಲ, ಸರಿ ಈ ಟೈಮಲ್ಲಿ ಬನ್ನಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆದು, ಇವು ಈ ಹೆಣ್ಮಕ್ಳು ಗೊತ್ತಿರೋರೇ, ನಮ್ಮ ಮನೆಯವ್ರ ಸ್ಕೂಲು ಅವರು ಅಲ್ಲೇ ಕೆಲಸ ಮಾಡೋಕ್ಕೆ ಬರ್ತಾರೆ. ಸೊ ಅವ್ರ ಮಕ್ಕಳಿವರು. ಸೊ ಹಂಗಾಗಿ ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ ಅಂತ ನಮ್ಮ ಮನೆಗೆ ಬಂದಿದ್ದರು. ಪಾಪ ಅವ್ರಿಗಷ್ಟು ಪೋಸಸ್ ಎಲ್ಲ ಕೊಡೋಕ್ಕೆ ಬರ್ತಾ ಇರಲಿಲ್ಲ. ಹಂಗಾಗಿ ನಾನೇ ಒಂದೊಂದು ಫೋಟೋ ಎಲ್ಲ ತೋರಿಸಿ ಈ ಥರ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ ಅಂತ ಒಂದೊಂದು ಹೇಳ್ಕೊಡ್ತಾಯಿದ್ದೆ. ಕೆಲವರು ಒಂದೊಂದು ಥರ ಫೋಟೋಶೂಟು ಅಂದರೆ ಮೇಕಪ್ ಈ ಥರ ಮಾಡಿಸ್ಬೇಕು, ಆ ಥರ ಫೋಟೋಶೂಟ್ ಮಾಡಿಸೋಣ ಅಂತ ಕೇಳ್ತಾರೆ, ಈ ಥರ ಮಾಡಿಕೊಡಿ ಆ ಥರ ಮಾಡಿಕೊಡಿ ಅಂತ. ಕೆಲವರು ಸ್ಯಾರಿ ಕೇಳಿದ್ರೆ, ಇನ್ನು ಕೆಲವರು ಗೌನು ಮತ್ತು ಲೆಹೆಂಗ ಈ ಥರದ್ದೆಲ್ಲ ಅಂದರೆ ಅವ್ರವ್ರ ಇಷ್ಟ, ಆ ಥರದ್ದು ಕೇಳಿ ಮಾಡಿಸ್ಕೊತಾರೆ. ಸೊ ನಿಮಗೂ ಯಾರಿಗಾದರೂ ಈ ಥರ ಮಾಡಿಸ್ಕೊಬೇಕು ಅಂತ ಆಸೆ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಆಲ್ರೆಡಿ ನಂಬರ್ ಒಂದು ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ಈಗಲೂ ಕೂಡ ಶೇರ್ ಮಾಡ್ತೀನಿ. ಈ ಫೋಟೋಸ್ ಇನ್ನೂ ಬರೋದು ಲೇಟೇನೆ. ಸೊ ನಾನು ಏನು ವಿಡಿಯೋ ಮಾಡ್ಕೊಂಡಿದ್ದೆ, ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದೆ, ಅದನ್ನು ಇನ್ಸ್ಟಾಗೆ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಫೋಟೋಸ್ ಇನ್ನೂ ಏನು ಅದು ಏಕೆಂದರೆ ಕ್ಯಾಮ್ರಾ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದ್ದಿದ್ದರಿಂದ, ಅಂದರೆ ಫೋಟೋಸ್ ಎಲ್ಲ ಬಂದಮೇಲೆ ಅವರು ಒಂದು ಪೆನ್ಡ್ರೈವ್ಗೆ ಹಾಕ್ಕೊಟ್ರು. ಅದಾದಮೇಲೆ ನೋಡಿದ್ದಕ್ಕೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಸ್ವಲ್ಪ ಎಡಿಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಒಂದೊಂದು ಫೋಟೋಗೆ ಎಡಿಟ್ ಅವಶ್ಯಕತೆ ಇರಲ್ಲ. ಇವ್ರಿಗೂ ಕೂಡ ಇವ್ರ ಸ್ಕಿನ್ ಕೂಡ ಚೆನ್ನಾಗಿತ್ತು, ಇವ್ರಿಗೂ ಚೆನ್ನಾಗಿ ಮೇಕಪ್ ಬಂದಿತ್ತು, ಇವ್ರಿಗೂ ಕೂಡ, ಏಕೆಂದರೆ ನಾನು ಮೊಬೈಲಲ್ಲಿ ತೆಗ್ದಿದ್ದೀನಿ, ಅದೇ ಚೆನ್ನಾಗಿ ಬಂದಿತ್ತು, ಅದಕ್ಕೂ ಎಡಿಟ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ, ಮುಖ ನೋಡಿ ಅವರ ಸ್ಕಿನ್ ಯಾವ ಥರ ಇದೆ ಅಂತ ನೋಡುವಾಗಲೇ ಗೊತ್ತಾಗ್ಬಿಡುತ್ತೆ. ಮತ್ತು ಮೇಕಪ್ ಎಲ್ಲ ಆದಮೇಲೆ ನೋಡಿದ್ರೇ ಗೊತ್ತಾಗುತ್ತೆ ಇದಕ್ಕೆ ಎಡಿಟ್ ಬೇಕಾ ಈ ಫೋಟೋಗೆ ಬೇಡವಾ ಅಂತ. ಸೊ ಇದಕ್ಕೆ ಬೇಕಿರಲಿಲ್ಲ, ಬಟ್ ಕ್ಯಾಮ್ರಾ ಅಷ್ಟು ಚೆನ್ನಾಗಿಲ್ದಿರೋ ಕಾರಣ, ಅಂದರೆ ಚೆನ್ನಾಗಿರೋ ಕ್ಯಾಮ್ರಾನೇ, ಬಟ್ ಆ ಹುಡುಗ ಸ್ವಲ್ಪ ಹಿಂಗೆ ಶೇಕ್ ಮಾಡಿ ಏನೋ ತೆಗ್ದುಬಿಟ್ಟಿದ್ದಾರೆ ಫೋಟೋ, ಒಂದೊಂದು ಫೋಟೋ ಎಲ್ಲ ಬ್ಲರ್ ಬಂದುಬಿಟ್ಟಿತ್ತು. ಸೊ ಅದು ನೋಡಿಬಿಟ್ಟು ಚೆನ್ನಾಗಿ ಎಡಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಎಡಿಟ್ ಮಾಡ್ಲಿಕ್ಕೆ ಕೊಟ್ಟಿದ್ದೀನಿ. ಹಂಗಾಗಿ ಫೋಟೋಸ್ ಬರೋದು ಲೇಟಾಯಿತು. ಅವರು ಫೋಟೋಸ್ ಬಂತಾ ಬಂತಾ ಅಂತ ಕೇಳ್ತಾನೆ ಅವರೇ, ಹುಚ್ಚಿಡ್ದೋಗ್ತದೆ ಫೋಟೋಸ್ ಬಂತ ಬಂತ ಇನ್ನೂ ಇಲ್ಲ ಇನ್ನೂ ಇಲ್ಲ ಅಂತ ಅಂದ್ರೂ ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ. ಬಂದಾಗ ನಾನೇ ಕಳಿಸ್ತೀನಿ ಇರ್ರಿ ಅಂತ ಹೇಳ್ದಾಗ, ಅಯ್ಯೋ ಇಲ್ಲ ಅಂದ್ರೂ ಯಾಕೆ ಇಷ್ಟೊಂದು ಬಲವಂತ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ. ಬಂದ ತಕ್ಷಣವೇ ನಾವೇನು ಇಟ್ಕೊಂತೀವ ಅವ್ರ ಫೋಟೋನ? ಅವ್ರ ಫೋಟೋ ಅವ್ರಿಗೆ ಕೊಡಬೇಕು. ನಾವೇನು ಇಟ್ಕೊಂಡು ಫ್ರೇಮ್ ಹಾಕ್ಕೊಂಡು ನಾವು ಇಟ್ಕೊಳ್ಳೋಕ್ಕಾಗುತ್ತಾ? ನಮ್ಮ ಮನೇಲಿ ನೇತಾಡ್ಕೊಳ್ಳೋಕ್ಕಾಗುತ್ತಾ ವಾಲ್ಗೆ? ಹಂಗಾಗಿ ಅದನ್ನು ಅವರು ಅರ್ಥ ಮಾಡ್ಕೊಬೇಕು. ಈ ಆಷಾಢ ಮಾಸದಲ್ಲಿ ಆರಾಮಾಗಿ ಈ ಥರ ಫೋಟೋಶೂಟೆಲ್ಲ ಮಾಡಿಸ್ಕೊಬೋದು. ಏಕೆಂದರೆ ಎಲ್ಲರೂ ಫ್ರೀ ಇರ್ತಾರೆ. ಆರಾಮಾಗಿ ನಮ್ಗೆ ಯಾವ ಥರ ಫೋಟೋಶೂಟ್ ಬೇಕು, ಯಾವ ಥರ ಮೇಕಪ್ ಬೇಕು, ಆ ಥರ ಎಲ್ಲ ಮಾಡಿಸ್ಕೊಬೋದು. ಅದೊಂಥರ ಚೆನ್ನಾಗಿರುತ್ತೆ. ಇವಾಗೆಲ್ಲ ಹಾಲಿಡೇ ಅವ್ರಿಗೆಲ್ಲ ಫುಲ್ಲು ಒಂಥರ ಏನು ರೆಸ್ಟಲ್ಲಿ ಇರ್ತಾರೆ ಎಲ್ರೂ. ಈ ಥರ ಹಿಂಗೆ ಏನಾದರೂ ಫೋಟೋಶೂಟ್ ಮಾಡಲಿಕ್ಕೆ ಚೆನ್ನಾಗಿರ್ತೈತೆ. ನಮಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗುತ್ತೆ. ಇನ್ನು ಈ ಹುಡುಗಿ ಬಂದು ಐಬ್ರೋನೇ ಮಾಡಿಸಿರ್ಲಿಲ್ಲ ಇವರು. ಒಂದು ದಿನವೂ ಐಬ್ರೋ ಮಾಡಿಸಿರ್ಲಿಲ್ವಂತೆ. ಬಟ್ ಐಬ್ರೋ ಜಾಸ್ತಿನೇ ಇತ್ತು ಅವ್ರಿಗೆ. ಸೊ ಅಷ್ಟು ತಿಕ್ಕಾಗಿದ್ದರೆ ಚೆನ್ನಾಗಿ ಕಾಣಿಸಲ್ಲ, ದಪ್ಪ ಇದ್ದರೆ ಐಬ್ರೋ ಮಾಡಿಸ್ಕೊಳ್ಳಿ ಅಂತ ಹೇಳಿ ಅಲ್ಲೇ ನಮ್ಮ ಮನೆ ಪಕ್ಕ ಬ್ಯೂಟಿಷನ್ ಇದ್ದರು. ಸೊ ಅವ್ರನ್ನ ಕರೆದೆ, ನನಗೆ ಗೊತ್ತಿರೋರೇ, ಅವರೇ ಬಂದು ಐಬ್ರೋ ಮಾಡಿಕೊಟ್ರು. ಅದೇನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಐಬ್ರೋ ಮಾಡಿಸಿದ್ರೆ ಆ ಥರ ಏನಾದರೂ ಆಗುತ್ತೇನೋ ಗೊತ್ತಿಲ್ಲ. ಒಂದು ಐಬ್ರೋ ಮೇಲಿತ್ತು, ಒಂದು ಐಬ್ರೋ ಕೆಳಗಡೆ ಆಗ್ಬಿಟ್ಟಿತ್ತು. ನನಗೆ ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಅಂದರೆ ಐಬ್ರೋ ಮಾಡೋದ್ರ ಮೇಲೆ ಡಿಪೆಂಡ್ ಏನೋ ಗೊತ್ತಿಲ್ಲ. ಆದರೆ ನಾನು ಒಂದು ಸರಿ ಅಂದರೆ ನಾನು ಫಸ್ಟ್ ಟೈಮ್ ಐಬ್ರೋ ಮಾಡಿಸ್ಕೊಂಡಾಗಲೂ ನಂದು ಹಂಗೆ ಆಯಿತು. ನಾನು ಒಂದು ಅಂದರೆ first time, second time, third, fourth ಈ ಥರ ಸ್ಟೆಪ್ ಬೈ ಸ್ಟೆಪ್ ಈ ಥರ ಐಬ್ರೋ ಮಾಡಿಸ್ದಾಗೆಲ್ಲನೂ ಅದು ಒಂದು ಮೇಲ್ಗಡೆ ಒಂದು ಉಬ್ಬು ಮೇಲೆ ಒಂದು ಉಬ್ಬು ಕೆಳಗೆ ಅನ್ನೋ ಥರನೇ ಬರೋದು. ಆವಾಗ ನನಗೆ ಇವ್ರದ್ದು ಹಂಗಾಯ್ತಲ್ಲ, ಮೋಸ್ಟ್ಲಿ ಎಲ್ಲರದ್ದು ಹಾಗೆ ಅನಿಸುತ್ತೆ. ಫಸ್ಟ್ ಟೈಮ್ ಅಲ್ವಾ ಐಬ್ರೋಸ್ ಅವರು ಅಂದರೆ ಇದುವರೆಗೂ ಐಬ್ರೋನೇ ಮಾಡಿಸಿರ್ಲಿಲ್ವಂತೆ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಫೋಟೋಸ್ ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು ಕರೆಸಿ ಐಬ್ರೋಸ್ ಮಾಡಿದೆ. ಹಂಗೂ ನಾನು ಸ್ವಲ್ಪ ಏನು ಟಚಪ್ ಮಾಡಿದೆ ಐಬ್ರೋಗೆ, ಶೇಪ್ ಕೊಟ್ಟು, ಅದು ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು. ಹಂಗೂ ಸ್ವಲ್ಪ ಸ್ವಲ್ಪ ಕಾಣ್ತಾಯಿತ್ತು, ಬಟ್ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅವರು ಫೋಟೋಸ್ ತೆಗಿಯುವಾಗ ನಿಂತಿತ್ತವು ನಿಲ್ತಿರ್ಲ, ಕುಂತಿತ್ತವು ಕೂರ್ತಿರ್ಲ ನೋಡಿ, ಹಿಂಗೆಲ್ಲ ಓಡಾಡ್ಬಿಟ್ಟು ಸೀರೆ ನರಿಗೆ ಎಲ್ಲ ಹಾಳು ಮಾಡ್ಕೊತಾಯಿದ್ರು. ಎಲ್ಲ ನರಿಗೆ ಮತ್ತು ಗಾಳಿ ಬೇರೆ, ಇಲ್ಲಿ ನೋಡಿ ಗಾಳಿ ಮತ್ತು ಬಂದು ಎಲ್ಲ ನರಿಗೆ ಎಲ್ಲ ಹಾಳಾಗಿ ಹೋಯಿತು. ಅವತ್ತು ಕರೆಂಟ್ ಬೇರೆ ಇರಲಿಲ್ಲ. ಹೋಗ್ಲಿ ಐರನ್ ಮಾಡೋಣ ಇಲ್ಲ ಸ್ಟ್ರೈಟ್ನರಲ್ಲಿ ಸ್ಟ್ರೈಟ್ ಮಾಡೋಣ ಅಂತಂದರೆ ಕರೆಂಟೇ ಬರಲಿಲ್ಲ ಅವತ್ತು. ಕರೆಂಟ್ ಬೆಳಗ್ಗೆ ಹೋಗಿದ್ದು ಎಷ್ಟು ಸಂಜೆನೇನೋ ಕೊಟ್ಟಿದ್ದು, ಅಂಥವ್ರಿಗೂ ಕರೆಂಟೇ ಬಂದಿಲ್ಲ. ನಾನು ವೆಯ್ಟ್ ಮಾಡಿ ಮೇಕಪ್ ಮುಗಿದ್ಮೇಲೆ ಬರುತ್ತೆ, ಹೇರ್ ಸ್ಟೈಲ್ ಹಾಕಿದ್ಮೇಲೆ ಬರುತ್ತೇನೋ ನೋಡೋಣ ನೋಡೋಣ ಅಂತ ಕಾಯ್ದು ಕಾಯ್ದು ಸಾಕಾಗಿ ಕೊನೆಗೂ ಬರಲೇ ಇಲ್ಲ ಕರೆಂಟು. ಹಂಗಾಗಿ ಕೈನಲ್ಲೇ ಉಜ್ಜಿ ಎಲ್ಲ ಅಂದರೆ ಅದರಲ್ಲೇ ಸ್ಟ್ರೈಟ್ ಮಾಡಿದೆ, ಕೈಯಲ್ಲೇ ಹಿಂಗೆ ಉಜ್ಜಿ ಕೈ ಹಿಂಗೆ ನರಿಗೆ ಉಜ್ಜುತ್ತೀವಲ್ಲ, ಸೊ ಹಂಗಾಗಿ ಸ್ಟ್ರೈಟ್ ಮಾಡಿದೆ. ಸ್ವಲ್ಪ ಕೂರ್ತು. ಇನ್ನೇನು ಮಾಡಿ ಚೆಸ್ಟ್ ಪ್ಲೀಟ್ ಅದು ನೀಟಾಗಿ ಕೂರ್ತದು, ನಂಗೆ ತುಂಬ ಇಷ್ಟ ಆಯ್ತು, ಅದು ಚೆನ್ನಾಗಿ ಕೂರ್ತು. ಬಟ್ಟು ಏನು ಡೌನ್ ಪ್ಲೀಟ್ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ತುಂಬ ಶೇಕ್ ಆಗ್ತಿತ್ತು ಗಾಳಿಗೆಲ್ಲ ಮತ್ತು ಓಡಾಡಿದ್ರೆಲ್ಲ. ಸೊ ಹಂಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ, ನೋಡಿದಾಗ ನಾನು ಹೋಗಿ ಸರಿ ಮಾಡ್ತಿದ್ದೆ. ಹಂಗೂ ಇವ್ರು ಅತ್ತ ಇತ್ತ ಓಡಾಡೋದೆಲ್ಲ ಮಾಡೋರೆಲ್ಲ, ಹಂಗಾಗಿ ಸ್ವಲ್ಪ ಗಜಿಬಿಜಿ ಅಂತ ಅನ್ಸೋದಷ್ಟೇ.
ಆಮೇಲೆ ಇವರಿಗೆ ಫೇಸಲ್ಲೆಲ್ಲ ಹೇರ್ ಇತ್ತು. ಸೊ ಇವರು ಹೇರ್ ತೆಗ್ಸ್ಕೊಳ್ಲಿಲ್ಲ, ನನಗೆ ಬೇಡ ಅಂತ. ನಾನು ಹಂಗೂ ಹೇಳಿದೆ, ಫೇಸಲ್ಲಿ ಹೇರ್ ಇದ್ದರೆ ಮುಖ ಎಲ್ಲ ಫುಲ್ ಗ್ರೇ ಕಲರ್ ಬರುತ್ತೆ, ಬ್ಲ್ಯಾಕ್ ಆಗುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಹೇರ್ಸ್ ತೆಗೆದ್ರೇ ಚೆನ್ನಾಗಿ ಕಾಣಿಸೋದು ಅಂತೆಲ್ಲ ಹೇಳಿದ್ರು. ಇಲ್ಲ ನಾವು ಇಲ್ಲ ಇಲ್ಲ ಬೇಡ ಅಕ್ಕ, ನಮಗೆ ಹಿಂಗೆ ಇರಲಿ, ಹೆಂಗೆ ಬರುತ್ತೋ ಹಂಗೆ ಇರಲಿ, ನಾವು ಹಂಗೆ ಅಕ್ಸೆಪ್ಟ್ ಮಾಡ್ಕೊತೀವಿ ಅಂತ ಹೇಳಿದ್ರು. ಸೊ ನೀವು ಅಂದ್ಕೊತೀರಮ್ಮ, ಬಟ್ ನನ್ನನ್ನು ಯಾರಾದರೂ ನೋಡಿದವರು, ಆ ಫೋಟೋ ನೋಡಿದವ್ರು, ಯಾರಪ್ಪ ಮೇಕಪ್ ಮಾಡಿರೋಳು ಹಿಂಗೆ ಮಾಡಿದ್ದಾಳೆ, ಕಪ್ಪಗೆ ಕಾಣ್ತಿದ್ದಾಳೆ ಹುಡುಗಿ, ಬೆಳ್ಳಗಿರೋ ಹುಡುಗಿನ ಕಪ್ಪಗೆ ಮಾಡೋರಲ್ಲ ಅಂತ ಅನ್ಕೊತಾರೆ. ನಮ್ಮನ್ನ ಅಂದ್ಕೊಳ್ಳೋದು ನಿಮ್ಮನ್ನು ಅನ್ಕೊಳಲ್ಲ ಅಂತ ಎಲ್ಲ ಹೇಳಿದೆ. ಇಲ್ಲ ಬೇಡ, ನನಗೆ ಯಾಕೋ ಇಷ್ಟ ಇಲ್ಲ, ಫೇಸಲ್ಲಿ ಹೇರ್ ರಿಮೂವ್ ಮಾಡೋದು ಮತ್ತೆ ಜಾಸ್ತಿ ಬಂದ್ಬಿಡುತ್ತೆ ಅಂತ ಹೇಳ್ತಿದ್ರು. ಬಟ್ ಅದೆಲ್ಲ ಏನಿಲ್ಲ, ಸುಳ್ಳದು. ಈಗ ಐಬ್ರೋ ಮಾಡಿಸಿದ್ರೆ ಅದೇನು ಅದು ಹೋಗ್ತಾ ಹೋಗ್ತಾ ದಪ್ಪ ಇರೋದು ಸ್ವಲ್ಪ ಸಣ್ಣ ಆಗ್ತಾ ಬರುತ್ತೆ. ಸೊ ಇದು ಹಂಗೇನೆ, ಏನಷ್ಟು ಆ ಥರ ಎಲ್ಲ ಏನು ಜಾಸ್ತಿ ಜಾಸ್ತಿ ಏನು ಬೆಳೆಯಲ್ಲ, ಚೆನ್ನಾಗಿರುತ್ತೆ.
ಸ್ಟ್ರೈಟ್ ನಿಂತ್ಕೊ. ಅಲ್ಲ, ಫುಲ್ ಹಿಂದಕ್ಕೆ ಬೆಂಡಾಗ್ಬೇಡ. ಹಂಗೆ ಇರಲಿ, ಹಂಗೆ ಇರಲಿ, ಹಂಗೆ ಇರಲಿ. ಹ್ಞೂ ಹ್ಞೂ ತಿರುಗ್ಬೇಡ, ಹಂಗೆ ಇರಲಿ. ಹಾಂ, ನೋಡಿ ಈಗ. ಬರಮ್ಮ ನಿಂಗೂ. ಸ್ಮೈಲ್, ಕಣ್ಮುಚ್ಚು. ಹಂಗೆ ಇರಲಿ, ಹಂಗೆ ಆ ಕಡೆ ತಿರ್ಕೊ, ಮಟ್ಟದ ಕಡೆ, ಆ ಕಡೆ, ಆ ಕಡೆ. ಬಾಡಿ ಹಂಗೆ ಟರ್ನ್ ಆಗಲಿ ಬಾಡಿ ನೋವೇ. ಏನಾದ್ರು ಮಾಡ್ಕೋ, ಬಳೆ ಸಾರು ಮಾಡ್ಕೋ. ಕತ್ತೆತ್ತು ಬೇಡ, ಕೈನ ಮ್ಯಾಕೆತ್ಕೋ, ಕೈನ ಮ್ಯಾಕೆತ್ಕೊಂಡು ಬಳೆ ಸಾರು ಮಾಡ್ಕೋ. ಕೈ ಕತ್ತೆತ್ತು, ಕೈ ಹಿಂಗೆ ಅನ್ಕೋ, ಹಿಂಗೆ ಮಾಮೂಲಿ. ಹತ್ತು ಕಡೆಗೆ ತರ ನೋಡು. ನೀನು ನೋಡು ಅಂದ್ರೆ ಹತ್ತೆತ್ತ ಫುಲ್.
ಇನ್ನು ಫೋಟೋಶೂಟೆಲ್ಲ ಮುಗೀತು. ಇವರು ಟೈಮ್ ಆಗೋಯ್ತು, ಮನೆಗೆ ಹೋಗಬೇಕು, ಬೇಗ ಹೋಗಬೇಕು ಅಂದ್ಬಿಟ್ಟು ಓಡ್ತಾಯಿದ್ರು. ನಾನಿನ್ನೂ ರೋಡೇ ಕ್ರಾಸ್ ಮಾಡಲ್ಲ, ಅವರೇ ರೋಡ್ ಕ್ರಾಸ್ ಮಾಡಿ ಅದೇ ಜಡೆ ಎಲ್ಲ ತೆಗಿತಾಯಿದ್ರು, ಹಂಗೆ ತಕ್ಕೊಂಡು ತಕ್ಕೊಂಡೇ ಹೋಗ್ತಾಯಿದ್ರು ಹೇರ್ ಸ್ಪಿನ್ನೆಲ್ಲ. ಇದು ಸ್ಟಾರ್ಟಿಂಗು ಮೇಕಪ್ ಮಾಡಿದ ತಕ್ಷಣ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಇನ್ನು ಕ್ಯಾಮ್ರಾ ಮ್ಯಾನ್ ಬಂದಿರಲಿಲ್ಲ, ಅಂದರೆ ಬಂದು ಅವರೇನೋ ಹೊರಗಡೆ ಎಲ್ಲ ಬೇರೆ ಕಡೆ ಹೋಗಿದ್ದರು, ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ ಅಂದಿದ್ದಕ್ಕೆ ಹೊರಗಡೆ ಎಲ್ಲ ಹೋಗಿದ್ದರು. ಅವ್ರಿಗೆ ಫೋನ್ ಹಾಕಿದ್ವಿ, ಬರ್ತಾಯಿದ್ದೀವಿ ಅಂದರು. ಅಷ್ಟೊತ್ತಿಗೆ ಇದು ರೀಲ್ಸ್ ಆದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರನೇ ಮಾಡ್ಕೊತಿದ್ದೆ. ಇದು ಚೆನ್ನಾಗಿ ಬಂತು ಇಲ್ಲೂ.
ಇನ್ನು ಫೋಟೋಶೂಟೆಲ್ಲ ಆದಮೇಲೆ ಅವ್ರಿಗೆಲ್ಲ ಮೇಕಪ್ ಎಲ್ಲ ರಿಮೂವ್ ಮಾಡಿ ಮತ್ತು ಹೇರ್ ಸ್ಟೈಲ್ ಅದೆಲ್ಲ ಕೂಡ ರಿಮೂವ್ ಮಾಡಿ ಅವ್ರಿಗೆ ಊಟ ಕೊಡಿಸ್ಬೇಕಿತ್ತು. ಅಡುಗೆ ಮನೇಲಿ ಅಡುಗೆ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಮೇಕಪ್ ಮಾಡ್ಕೊಂಡು ಕೂತ್ಕೊಂಡ್ವಲ್ಲ. ಸೊ ಹಂಗಾಗಿ ಹೊರ್ಗಡೆ ಬಿರಿಯಾನಿ ತಿನ್ನೋಣ ಅಂತ ಹೇಳ್ಬಿಟ್ಟು KR ನಗರದಲ್ಲಿ ಪಾಪ್ಯುಲರ್ ಬಿರಿಯಾನಿ ಅಂತ ಇದೆ, ಚೆನ್ನಾಗಿದೆ, ಫೇಮಸ್ ಹೋಟೆಲು. ಬರೀ ಬಿರಿಯಾನಿನೇ ಸಿಗುತ್ತೆ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತು ಬೋಟಿ ಗೊಜ್ಜು ಇದೆಲ್ಲ ಬೇರೆದೆಲ್ಲ ಸಿಗುತ್ತೆ. ಊಟ ಎಲ್ಲ ಸಿಗೋಲ್ಲ, ಇಷ್ಟು ಸಿಗುತ್ತೆ ಅಷ್ಟೇ. ಸೊ ಅಲ್ಲೋಗಿ ಅವ್ರು ಊಟ ಕೊಡಿಸಿ ಅವ್ರು ಹಂಗೆ ಬಸ್ ಹತ್ಕೊಂಡು ಅವ್ರ ಊರ ಕಡೆಗೆ ಹೋದರು. ನಾವು ಕೂಡ ಹೊಟ್ಟೆ ಹಸ್ಕೊಂಡಿದ್ವಲ್ಲ ಅಂದ್ಬಿಟ್ಟು ನಾವು ಅವ್ರ ಜೊತೆ ತಿಂದ್ಕೊಂಡು ಮನೆಗೆ ಬಂದೆ. ನೋಡಿ ಇಷ್ಟು ಅಂಡಿತ್ತು, ಎಲ್ಲ ಹೆಂಗೆ ಬೇಕು ಹಂಗಿದ್ವು ಅದು ಅಂತೆಲ್ಲ ಮ್ಯಾಚ್ ಮಾಡಿ ಪಟ ಪಟ ಅಂತೆಲ್ಲ ತೆಗೆದು ಎಳ್ಸಿ ಹಿಂಗಾಗಿದೆ ನೋಡಿ. ಇದನ್ನೆಲ್ಲ ನೀಟ್ ಮಾಡೋಕ್ಕೆ ಸುಮಾರು ಕಮ್ಮಿ ಅಂದರೂ 1ರಿಂದ 2 ಅವರ್ ಬೇಕಿದು ಎಲ್ಲ ಜೋಡ್ಸೋಕ್ಕೆ. ಲೇಪನ್ನು ಇದು ಅದು ಅಂತ ಅವನು ಎಲ್ಲ ಏನೋ ಮುಟ್ತಾಯಿದ್ದ, ಅಮ್ಮ ಇದು ನೋಡು ಅದನ್ನು ನೋಡು ಅಂತ ಹೇಳ್ಬಿಟ್ಟು. ಏನು ಎಳೆಯಲ್ಲ ಪಾಪ, ಕಿತ್ತಾಕೋದೆಲ್ಲ ಮಾಡಲ್ಲ. ಅಂದರೆ ನೋಡಿದಾನಲ್ವ, ಇದೆಲ್ಲ ಅಂದರೆ ಮೇಕಪ್ ಐಟಮ್ಮು ಮುಟ್ಟಬಾರ್ದು, ಆಟಾಡೋ ವಸ್ತು ಅಲ್ಲ ಅಂತ ಅವನಿಗೆ ಗೊತ್ತು. ಹಾಗಾಗಿ ಏನಾದರೂ ಸಿಕ್ಕಿದ್ರೆ ಹೊರ್ಗಡೆ ಅಥವಾ ಹೊರ್ಗಡೆ ಏನಾದರೂ ಹಾಲಲ್ಲಿ ಏನಾದರೂ ಸಿಕ್ಕಿದ್ರೆ ಈ ಥರ ಮೇಕಪ್ ಐಟಮ್, ಅಮ್ಮ ನಿಂದು ಮೇಕಪ್ಪು ಇಲ್ಲೈತೆ ತಗೊಳಮ್ಮ ಅಂತ ಹೇಳಿ ತಗೊಂಬಂದು ಕೊಡ್ತಾನೆ. ಇನ್ನು ನಾನು ಕೂಡ ಬಂದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿದೆ ಅಷ್ಟೇ, ಫ್ರೆಶ್ ಅಪ್ಪು ಆಗಲಿಲ್ಲ, ಸಾಕಾಗ್ಬಿಟ್ಟಿತ್ತು. ಈ ಅಂಗಡಿನ ಯಾವಾಗಪ್ಪ ಎತ್ತಿಡೋದು ಅನ್ನೋಂಗೆ ಆಗ್ಬಿಟ್ಟಿತ್ತು. ಸೊ ಅಂಗಡಿ ಎತ್ತಿಟ್ಟರೆ ಸಾಕಪ್ಪ ಅನ್ನೋಂಗೆ ಆಗಿರೋದು. ಎಲ್ಲಿಂದ ಸ್ಟಾರ್ಟ್ ಮಾಡಲಿ, ಎಲ್ಲಿಗೆ ಮುಗಿಸ್ಲಿ, ಯಾವ್ದು ಫಸ್ಟ್ ಎತ್ತಿಡಲಿ, ಯಾವ್ದು ಬಿಡಲಿ ಅನ್ನೋಂಗೆ ಕಾಣ್ತೈತೆ ನೋಡಿ ನೀವೇ. ಕೂದಲು ಕೂಡ ಎಲ್ಲ ಬಾಚಿ ಬಾಚಿ ಕೂದಲು ಕೂಡ ಒಂದು ಕಡೆ ಒಂದಷ್ಟು ಕೂದಲೇ ಬಿದ್ದೈತೆ ನಮ್ಮ ಮನೆಯಲ್ಲಿ. ಯಾಕೆಂದರೆ ನನಗೆ ಏರ್ಸು ಇನ್ನೂ ಶಾರ್ಟ್ ಏರ್ಸ್ ಅಲ್ವಾ, ಈ ಥರ ಉದ್ದು ಕೂದಲು ಇಲ್ಲವೇ ಇಲ್ಲ. ಹುಡುಕ್ತೀನಿ ಅಂದರೂ ನಮ್ಮ ಮನೇಲಿ ಸಿಗಲ್ಲ. ಹಿಂಗೇನಾದರೂ ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಬರ್ತಾರಲ್ಲ, ಹಿಂಗೆ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋಕ್ಕೆ, ಅವ್ರಿಗೆ ಕೂಮ್ ಮಾಡಿದಾಗ ಏರ್ಸ್ ಎಲ್ಲ ಬಿದ್ದಿರುತ್ತೆ.
ಸೊ
ಅದು ಅವಾಗ ಎಲ್ಲ ನೀಟ್ ಮಾಡಿ ತೆಗ್ದಾಕಿರ್ತೀನಿ, ಆದ್ರೂ ಅದು ಅವಾಗ ಅವಾಗ ಒಂದೊಂದು ಒಂದೊಂದು ಸಿಗ್ತಾನೆ ಇರುತ್ತೆ. ಕಸ ಗುಡಿಸುವಾಗಲಿ ನೆಲ ಒರೆಸುವಾಗಲಿ ಎಲ್ಲಾದರೂ ಒಂದೊಂದು ಮೂಲೆಯಲ್ಲಿ ಸಿಗ್ತಾ ಇರುತ್ತೆ. ಅದೊಂದು ಒಂದು ವಾರ ಆದರೂ ಒಂದೊಂದು ಒಂದೊಂದು ಅಲ್ಲೊಂದು ಇಲ್ಲೊಂದು ಅಂತ ಸಿಗ್ತಾ ಇರುತ್ತೆ ಮನೆಯಲ್ಲಿ. ಇನ್ನು ಲೇಪನ್ ನೋಡಿ, ಮನೇಲಿರೋ ಬೆಂಕಿ ಪೊಟ್ಟಣ ಎಲ್ಲ ತಗೊಂಬಂದು, ಹೆಂಗಿರು ನಾನು ಆ ಕಡೆ ಮೇಕಪ್ ಮಾಡೋ ಜ್ಞಾನದಲ್ಲಿದ್ದೆ, ಬೆಂಕಿ ಪೊಟ್ಟಣ ಪಾಕೆಟಲ್ಲೆಲ್ಲ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಒಂದು ತಟ್ಟೆಗೆ ಸುರಿದ್ಬಿಟ್ಟು ಆ ಖಾಲಿ ಬೆಂಕಿ ಪೊಟ್ಟಣನೆಲ್ಲ ಎತ್ಕೊಂಬಂದು ಡ್ರಾಯಿಂಗ್ ಮಾಡ್ತಾವನೆ, ಮೋಟು ಪತ್ಲು ಡ್ರಾಯಿಂಗ್ನ. ನಾನು ನೋಡೇ ಇಲ್ಲ. ಆಮೇಲೆ ಮಾರನೇ ದಿನ ಹೋಗಿ ನೋಡ್ತೀನಿ, ತಟ್ಟೆಲಿ ಒಂದು ರಾಶಿ ಬೆಂಕಿ ಕಡ್ಡಿ ಇದ್ದು. ಇನ್ನೇನು ಮಾಡೋಕ್ಕಾಯ್ತದೆ, <laughs> ಏನು ಮಾಡೋಕ್ಕಾಗಲ್ಲ. ಸಪ್ರೇಟ್ ಒಂದು ಬಾಕ್ಸಿಗೆ ಎತ್ತಿಟ್ಟೆ ನಾನು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.